ಸಮಸ್ಯೆ ಜಾಸ್ತಿ ಆಗ್ತಿದೆ ಅನ್ನೋ ಕಾರಣಕ್ಕೋಸ್ಕರನೇ ಯಡಿಯೂರಪ್ಪ ಅಖಾಡಕ್ಕೆ ಇಳಿದಿದ್ರು. ಆದರೆ ಯಡಿಯೂರಪ್ಪ ಎಂಟ್ರಿ ಆದ್ಮೇಲೂ ಕೂಡ ಸಮಸ್ಯೆ ಬಗೆಹರಿದಿಲ್ಲ. ಒಂದ್ ಕಡೆ ಬಸವನಗೌಡ ಪಾಟೀಲ್ ಯತ್ನಾಳ್ ಬಣದವರ ಕಾಟ, ಇನ್ನೊಂದ್ ಕಡೆ ಬಿಎಲ್ ಸಂತೋಷ್ ಅವರ ಕಿತಾಪತಿಗಳು. ವಿ ಸೋಮಣ್ಣ ಈಗ ಸ್ಪರ್ಧೆಯಿಂದ ಔಟ್. ಹೊಸ ಸ್ಪರ್ಧೆಯನ್ನ ಹುಟ್ಟು ಹಾಕಿರುವಂತಹ ಬಿಎಲ್ ಸಂತೋಷ್. ಒಂದೇ ಕಲ್ಲಿಗೆ ಹಲವು ಹಕ್ಕಿಗಳನ್ನ ಒಡೆಯುವಂತಹ ತಂತ್ರಗಾರಿಕೆ ಇದು. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಬಿಜೆಪಿ ಅಧ್ಯಕ್ಷರ ಆಯ್ಕೆಯ ಕಗ್ಗಂಟು ಬಗೆಹರಿದಿಲ್ಲ. ಅಧಿಕೃತವಾಗಿ ಅಧ್ಯಕ್ಷ ಆಗಬೇಕು ಅಂತ ಅದಕ್ಕೋಸ್ಕರ ಭಾರೀ ಕಸರತ್ತು ನಡೆಸ್ತಿರುವಂತಹ ಬಿವೈ ವಿಜಯೇಂದ್ರ ಅವರ ಬಯಕೆ ಈಡೇರುತ್ತಾ ಇಲ್ವಾ, ಯಾವಾಗ ಆಗಬಹುದು ಅನ್ನುವಂಥದ್ದು ಕೂಡ ಗೊತ್ತಿಲ್ಲ. ಏನೋ ಸಮಸ್ಯೆ ಆಗ್ತಿದೆ ಅನ್ನುವ ಕಾರಣಕ್ಕೋಸ್ಕರನೇ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅಖಾಡಕ್ಕೆ ಇಳಿದಿದ್ರು. ಆದರೆ ಅವರು ಎಂಟ್ರಿ ಆದ್ಮೇಲೂ ಕೂಡ ಸಮಸ್ಯೆ ಬಗೆಹರಿದಿಲ್ಲ. ಇನ್ನೊಂದು ಕಡೆ ಅವರ ರಾಜಕೀಯ ವೈರಿ ಬಿಎಲ್ ಸಂತೋಷ್ ಅವರು ಅವ್ರದೇ ರೀತಿಯಲ್ಲಿ ಪಟ್ಟುಗಳನ್ನು ಹಾಕ್ತಿದ್ದಾರೆ, ಹೊಸ ಸ್ಪರ್ಧಿಗಳನ್ನು ಹುಟ್ಟಾಕ್ತಾ ಇದ್ದಾರೆ. ಇದರಿಂದ ಸಮಸ್ಯೆ ಸಂಕೀರ್ಣ ಆಗ್ತಿದೆ. ಒಟ್ಟಿನಲ್ಲಿ ರಾಜ್ಯ ಬಿಜೆಪಿಯ ಬಿಕ್ಕಟ್ಟು ದಿನದಿಂದ ದಿನಕ್ಕೆ ರೋಚಕತೆಯನ್ನ ಪಡ್ಕೊಳ್ತಾ ಇದೆ. ಹೇಗೆ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಮೊದಲನೇದಾಗಿ ಮೊನ್ನೆ ಮೊನ್ನೆ ದೆಹಲಿಗೆ ಹೋಗಿ ಬಂದಂತಹ ಬಿವೈ ವಿಜಯೇಂದ್ರ ಇನ್ನೇನು ಕೆಲವೇ ದಿನಗಳಲ್ಲಿ ನನ್ನನ್ನು ಅಧ್ಯಕ್ಷರನ್ನಾಗಿ ಅಧಿಕೃತವಾಗಿ ಘೋಷಣೆ ಮಾಡ್ತಾರೆ ಅನ್ನುವಂತಹ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು. ನನ್ನ ನಗು ನೋಡಿದ್ರೆ ಗೊತ್ತಾಗಲ್ವಾ ನಿಮಗೆ, ನಾನೇ ಅಧ್ಯಕ್ಷನಾಗಿರ್ತೀನಿ ಅನ್ನುವಂತಹ ಮಾತುಗಳನ್ನು ಅವರು ಹೇಳಿದರು. ಆದರೆ ಈಗ ಬಿಜೆಪಿಯಿಂದ ಬರ್ತಿರುವಂತಹ ಮಾಹಿತಿಗಳನ್ನು ನೋಡಿದ್ರೆ, ಅದರಲ್ಲೂ ದೆಹಲಿಯಿಂದ ಬರ್ತಿರುವಂತಹ ಮಾಹಿತಿಗಳನ್ನು ನೋಡಿದ್ರೆ ವಿಜಯೇಂದ್ರ ಆದಿ ಸುಲಭ ಅಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಯಾಕೆಂದ್ರೆ ಒಂದು, ವಿಜಯೇಂದ್ರ ಅವರಿಗೆ ಸಮಸ್ಯೆ ಇತ್ತು ಅನ್ನೋ ಕಾರಣಕ್ಕೋಸ್ಕರನೇ ಇಷ್ಟು ದಿನ ಮನೆಯಲ್ಲಿದ್ದಂತಹ ಬಿಎಸ್ ಯಡಿಯೂರಪ್ಪ ಅಖಾಡವನ್ನು ಪ್ರವೇಶಿಸಿದ್ರು. ಖುದ್ದಾಗಿ ಅಮಿತ್ ಶಾ ಅವರಿಗೆ ಕಾಲ್ ಮಾಡಿ ಮಾತಾಡಿದ್ರು. ವಿಜಯೇಂದ್ರ ಅವರಿಗೆ ಪಟ್ಟವನ್ನು ಕಟ್ಟಲೇಬೇಕು, ಅಧಿಕೃತವಾಗಿ ಅವರ ಹೆಸರನ್ನ ಘೋಷಣೆ ಮಾಡಲೇಬೇಕು ಅನ್ನುವಂಥ ಮನವಿಯನ್ನ ಮಾಡ್ಕೊಂಡಿದ್ರು ಅಥವಾ ಒತ್ತಡವನ್ನ ಹೇರಿದ್ರು. ಅದಾದ್ಮೇಲೆ ಬಿ ವೈ ವಿಜಯೇಂದ್ರಗೆ ಸ್ವಲ್ಪ ಹುರುಪು ಬಂದಿತ್ತು. ಬಟ್ ಯಡಿಯೂರಪ್ಪ ಪ್ರಯತ್ನ ಪಟ್ಟರು ಸಮಸ್ಯೆ ಬಗೆಹರಿದಿಲ್ಲ. ಯಾಕೆ ಅಂದ್ರೆ ಈಗ ಎರಡೆರಡು ರೀತಿಯ ಕಾಟಗಳು ಶುರುವಾಗಿದ್ದಾವೆ ವಿಜಯೇಂದ್ರ ಅವ್ರಿಗೆ ಮತ್ತು ಯಡಿಯೂರಪ್ಪ ಅವ್ರಿಗೆ. ಒಂದು, ಬಸವನಗೌಡ ಪಾಟೀಲ್ ಯತ್ನಾಳ್ ಬಣದವರ ಕಾಟ. ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಯಾವ ಕಾರಣಕ್ಕೂ ಬಿ ವೈ ವಿಜಯೇಂದ್ರ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಬೇಡಿ, ಅವ್ರನ್ನ ಬಿಟ್ಟು ನೀವು ಯಾರನ್ನೇ ಆದರೂ ಮಾಡಿ, ನಾವು ಅದಕ್ಕೆ ಓಕೆ, ಅದಕ್ಕೆ ನಮಗೆ ಸಮ್ಮತಿ ಇರುತ್ತೆ, ಆದರೆ ಬಿ ವೈ ವಿಜಯೇಂದ್ರ ಅವ್ರನ್ನ ಮಾಡಬೇಡಿ, ಅವರು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳಲ್ಲ, ಹಿರಿಯರಿಗೆ ಬೆಲೆ ಕೊಡಲ್ಲ, ಅವರಿಂದ ಸಂಘಟನೆ ಸಾಧ್ಯ ಇಲ್ಲ, ಹಾಗಾಗಿ ಅವರನ್ನ ಮಾಡಬೇಡಿ ಅನ್ನುವಂಥದ್ದು ಅವರ ಡೇ ಒನ್ನಿಂದ ಅವರ ಬೇಡಿಕೆ ಅದು.
ಡಿಮಾಂಡ್. ಸೊ ಈಗ ಅದ್ರ ಜೊತೆಗೆ BL Santosh ಹಿಂದೆ ಕೂಡ ತೆರೆ ಹಿಂದೆ ಬೇರೆ ಬೇರೆ ರೀತಿಯ ಕಸರತ್ತನ್ನು ಮಾಡ್ತಾಯಿದ್ರು, ಕಿತಾಪತಿಗಳನ್ನು ಮಾಡ್ತಿದ್ರು. ಈಗ ಬರ್ತಿರುವಂಥ ಮಾಹಿತಿ ಏನಪ್ಪಾ ಅಂತಂದ್ರೆ, ಅವರು ಹೊಸ ಸ್ಪರ್ಧೆಯನ್ನ ಹುಟ್ಟು ಹಾಕಿದ್ದಾರೆ ಅನ್ನುವಂತಹ ಮಾಹಿತಿ. ಯತ್ನಾಳ್ ಬಣದವರು ಕೇಂದ್ರದ ರೈಲ್ವೆ ಸಚಿವ ವಿ ಸೋಮಣ್ಣ ಅವರ ಹೆಸರನ್ನ ಪ್ರಪೋಸ್ ಮಾಡಿದರು. ಹಿಂದೆ ಸೋಮಣ್ಣ ಅವ್ರಿಗೆ BL Santosh ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ರು. ಆದರೆ ಇನ್ನೇನು ಸೋಮಣ್ಣ ಅವ್ರಿಗೆ 75 ವರ್ಷ ತುಂಬುತ್ತೆ. 75 ವರ್ಷ ತುಂಬೋದ್ರಿಂದ ಬಹುಶಃ ಅವರು ಅಧ್ಯಕ್ಷರಾಗೋದು ಡೌಟು ಅಂತ ಹೇಳಲಾಗ್ತಿದೆ. ಆ ಕಾರಣಕ್ಕೋಸ್ಕರವೇ ಸಂತೋಷ್ ಈಗ ತಮ್ಮ ವರಸೆಯನ್ನ ಬದಲು ಮಾಡಿದ್ದಾರೆ. ಸೋಮಣ್ಣ ಅವರ ಹೆಸರನ್ನ ಬಿಟ್ಟು ಹೊಸ ಹೆಸರನ್ನ ಪ್ರಪೋಸ್ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆ ಹೆಸರು ಯಾವ್ದಪ್ಪ ಅಂದ್ರೆ, ರಾಜ್ಯ ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದ್. ಹಿಂದೆ ಅರವಿಂದ್ ಬೆಲ್ಲದ್ ಹೆಸರು ಮುಖ್ಯಮಂತ್ರಿ ಸ್ಥಾನಕ್ಕೆಲ್ಲ ಕೇಳ್ಬಂದ್ಬಿಟ್ಟಿತ್ತು. ಅವ್ರು ಇನ್ನೂ ಮಂತ್ರಿನೂ ಆಗಿಲ್ಲ, ಬಟ್ ಮುಖ್ಯಮಂತ್ರಿ ಸ್ಥಾನಕ್ಕೆ ಅವ್ರ ಹೆಸರು ಕೇಳ್ಬಂದಿತ್ತು. ಒನ್ಸ್ ಅಗೇನ್ ಅದು BL Santosh ಅವರ ಕಾರಣಕ್ಕೋಸ್ಕರವೇ. ಅರವಿಂದ್ ಬೆಲ್ಲದವರ ವಿಷಯದಲ್ಲಿ BL Santosh ಯಾಕೆ ಅಷ್ಟೊಂದು ಉತ್ಸಾಹಕರಾಗಿದ್ದಾರೆ ಅಂತಂದ್ರೆ, ಅರವಿಂದ್ ಬೆಲ್ಲದವರ ತಂದೆ ಚಂದ್ರಕಾಂತ್ ಬೆಲ್ಲದವರು ಅವರು ಕೂಡ ಸಂಘದ ಹಿನ್ನೆಲೆಯವರು, ಸಂಘಕ್ಕೆ ಬಹಳ ಬೇಕಾದಂಥವ್ರು, ನಿಷ್ಠರಾಗಿದ್ದಂಥವ್ರು, ಬಹಳ ಹಿರಿಯರು. ಅವ್ರದ್ದು ಒಂದು ಕಾರಣ. ಜೊತೆಗೆ ಅರವಿಂದ್ ಬೆಲ್ಲದ ಹೆಸರನ್ನ ಪ್ರಪೋಸ್ ಮಾಡಿದ್ರೆ ಕ್ಲಿಕ್ ಆಗ್ಬೋದು ಅನ್ನುವಂಥ ಇನ್ನೊಂದು ಕಾರಣ ಇದೆ ಅಂತೆ. ಅದೇನಪ್ಪ ಅಂತಂದ್ರೆ, ಅರವಿಂದ್ ಬೆಲ್ಲದ್ದು ನಾನು ಆಗ್ಲೇ ಹೇಳ್ದಂಗೆ ಅವ್ರ ತಂದೆ ಕಾಲದಿಂದನೂ ಆ ಸಂಘದ ನಿಷ್ಠೆ, ಜೊತೆಗೆ ಯುವಕ, ಮತ್ತೆ ಉತ್ತರ ಕರ್ನಾಟಕದವರು, ಪಂಚಮಸಾಲಿ ಲಿಂಗಾಯತ. ಸೊ ಈ ಎಲ್ಲ ಕಾರಣಗಳಿಗೋಸ್ಕರ ಅವ್ರಿಗೆ ಅವಕಾಶವನ್ನು ಕೊಟ್ಟರೆ ಒಳ್ಳೇದು ಅನ್ನುವಂಥ ಪ್ರಪೋಸಲ್ ಇಟ್ಟಿದ್ದಾರಂತೆ. ಇದ್ರ ಜೊತೆಗೆ BY Vijayendra ಅವ್ರಿಗೆ ಕಂಪೇರ್ ಮಾಡಿಕೊಂಡ್ರೆ, BY Vijayendra first time MLA, Arvind Bellad third time MLA. ಅದಲ್ಲದೆ ಅರವಿಂದ್ ಬೆಲ್ಲದ್ದು BY Vijayendra compare ಮಾಡಿಕೊಂಡ್ರೆ ಭಾಷೆಯ ಏನು ಚೆನ್ನಾಗಿ ಗೊತ್ತಿದೆ, ಹಿಂದಿ ಮತ್ತು ಇಂಗ್ಲೀಷ್ ಎರಡೂ ಗೊತ್ತಿದೆ, ಹೈಕಮಾಂಡ್ ಜೊತೆ ವ್ಯವಹರಿಸಲಿಕ್ಕೆ ಸುಲಭ ಆಗುತ್ತೆ, ಆಡಳಿತಾತ್ಮಕವಾಗಿ ವ್ಯವಹಾರ ಮಾಡಲಿಕ್ಕೆ ಸುಲಭ ಆಗುತ್ತೆ ಅನ್ನುವಂಥದ್ದು ಒಂದು. ನೆಕ್ಸ್ಟು BY Vijayendra ಈಗಾಗಲೇ ಹೊಂದಾಣಿಕೆ ರಾಜಕಾರಣಕ್ಕೆ ಇಳಿದ್ಬಿಟ್ಟಿದ್ದಾರೆ. ಅರವಿಂದ್ ಬೆಲ್ಲದ್ ಪಕ್ಷ ಮತ್ತು ಸಂಘ ಇವೆರಡು ಹಾಕಿದ ಗೆರೆಯನ್ನು ದಾಟುವಂಥವ್ರಲ್ಲ, ಅದರಿಂದ ನೀವು ಅರವಿಂದ್ ಬೆಲ್ಲದವರನ್ನು ಪರಿಗಣಿಸಿ ಅನ್ನುವ ನಿಟ್ಟಿನಲ್ಲಿ ಲಾಬಿ ಮಾಡ್ತಿದ್ದಾರಂತೆ ದೆಹಲಿಯಿಂದ ಬರ್ತಿರುವಂತಹ ಖಚಿತ ಮಾಹಿತಿಗಳ ಪ್ರಕಾರ.
ಯುವಕ, ಲಿಂಗಾಯತ, ಪಂಚಮಸಾಲಿ ಮತ್ತು ಹೊಂದಾಣಿಕೆ ರಾಜಕಾರಣ ಮಾಡ್ಕೊಳ್ಳುವಂಥವ್ರಲ್ಲ, ಭಾಷೆಯ ಸಾಮರ್ಥ್ಯ ಇದೆ, ಜೊತೆಗೆ ಸಂಘನಿಷ್ಠೆ ಇದೆ. ಇವೆಲ್ಲ ಕಾರಣಗಳಿಗೋಸ್ಕರ ಅರವಿಂದ್ ಬೆಲ್ಲದವರನ್ನ ಪರಿಗಣಿಸಿ ಎನ್ನುವಂತಹ ಮಾತನ್ನ BL Santosh ಹೇಳ್ತಿದಾರಂತೆ. ಇದರಿಂದಾಗಿ ಅರವಿಂದ್ ಬೆಲ್ಲದ ಹೆಸರು ಕನ್ಸಿಡರೇಷನ್ ಅಲ್ಲಿ ಇದೆ ಅನ್ನುವಂಥ ಮಾಹಿತಿಗಳು ಕೂಡ ಲಭ್ಯ ಆಗ್ತಿದ್ದಾವೆ. ಚರ್ಚೆಲಿದೆ, ಏನಾಗುತ್ತೆ ಅಂತ ಗೊತ್ತಿಲ್ಲ. ಒಂದ್ ಕಡೆ ಯತ್ನಾಳ್ ಬಣದವರು ಅವರು ಒನ್ಸ್ ಅಗೇನ್ ಸೋಮಣ್ಣ ಅವರ ಹೆಸರನ್ನೇ ಪ್ರಪೋಸ್ ಮಾಡ್ತಿದ್ದಾರೆ. ಓಕೆ, ಅವ್ರು ಸೋಮಣ್ಣ ಆಗದೇ ಇದ್ರು ವಿಜಯೇಂದ್ರ ಆಗ್ಬಾರ್ದು ಅನ್ನೋದು ಅವರ ಒನ್ ಪಾಯಿಂಟ್ ಅಜೆಂಡಾ. ಇನ್ನೊಂದ್ ಕಡೆ ಈ ದಿಢೀರನ್ನೇ ಇವರು ಅರವಿಂದ್ ಬೆಲ್ಲದ ಹೆಸರನ್ನ ಪ್ರಪೋಸ್ ಮಾಡ್ತಾ ಇದ್ದಾರೆ BL Santosh. ಅದರಿಂದಾಗಿ ರಾಜ್ಯ ಬಿಜೆಪಿ ಅಧ್ಯಕ್ಷರ ಆಯ್ಕೆಯ ವಿಷಯ ಇನ್ನಷ್ಟು ಕಗ್ಗಂಟಾಗಿದೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಇದೆಲ್ಲದಕ್ಕೂ ಮೀರಿ BL Santosh Arvind ಬೆಲ್ಲದವರ ಹೆಸರನ್ನ ಪ್ರಪೋಸ್ ಮಾಡಲಿಕ್ಕೆ ಬೇರೆ ಒಂದು ಕಾರಣ ಇದೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಅದೇನಪ್ಪ ಅಂದರೆ, ಒಂದೇ ಕಲ್ಲಿಗೆ ಹಲವರನ್ನ ಹೊಡೆಯುವಂತಹ ತಂತ್ರಗಾರಿಕೆ. Number 1 Yediyurappa, number 2 Vijayendra, number 3 Pralhad Joshi, number 4 Jagadish Shettar. ಇವರೆಲ್ಲರನ್ನ ರಾಜಕೀಯವಾಗಿ ಮಟ್ಟ ಹಾಕಲಿಕ್ಕೆ BL Santosh Arvind ಬೆಲ್ಲದವರನ್ನ ತಂದು ಅಖಾಡಕ್ಕೆ ಇಳಿಸಿದ್ದಾರೆ ಅಂತೇಳಿ ಹೇಳಲಾಗ್ತಿದೆ. ಯಡಿಯೂರಪ್ಪ ಅವ್ರ ಜೊತೆಗೆ ಗೊತ್ತೇ ಗೊತ್ತು ನಿಮಗೆ, ಮೊದಲಿಂದನೂ ರಾಜಕೀಯವಾಗಿ ಅವರು ವೈರತ್ವ ಇಬ್ಬರ ನಡುವೆ. ಅದರಿಂದಾಗಿ ಈಗ ಯಡಿಯೂರಪ್ಪ ಮಾತು ನಡೆಯದ ರೀತಿಯಲ್ಲಿ ನೋಡ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ವಿಜಯೇಂದ್ರನ ಈಗ ಬೆಳೆಯೋ ಹಂತದಲ್ಲೇ ಚೂಟ್ ಹಾಕ್ಬೇಕು ಅನ್ನುವಂಥದ್ದು. ನಂಬರ್ 3 ಪ್ರಹ್ಲಾದ್ ಜೋಶಿ, ಕೇಂದ್ರದಲ್ಲಿ ಅವ್ರಿಗೆ ಸ್ವಲ್ಪ ಸ್ವಲ್ಪ ಹೆಚ್ಚು ಮಾನ್ಯತೆ ಸಿಗ್ತಾ ಹೋಗ್ತಾ ಇದೆ, ಅದನ್ನು ಕಡಿಮೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಹುಬ್ಳಿನಲ್ಲಿ ಬ್ರೇಕ್ ಹಾಕಬೇಕು ಅಂತ, ಅಂದರೆ ಹುಬ್ಳಿನಲ್ಲೇ ಇನ್ನೊಂದು ಪವರ್ ಸೆಂಟರ್ ಕ್ರಿಯೇಟ್ ಮಾಡಬೇಕು ಅನ್ನುವಂಥದ್ದು. ನಂಬರ್ 4 ಜಗದೀಶ್ ಶೆಟ್ಟರ್ ಅಂದರೆ ಹಿಂದೆ ಜಗದೀಶ್ ಶೆಟ್ಟರ್ BJP ಬಿಟ್ಟು ಕಾಂಗ್ರೆಸ್ಗೆ ಹೋದಂಥ ಸಂದರ್ಭದಲ್ಲಿ ಅದಕ್ಕೆ BL ಸಂತೋಷೇ ಕಾರಣ ಅಂತ ಹೇಳಿದ್ರು. ಅದಕ್ಕೆ ದ್ವೇಷ ತೀರಿಸ್ಕೊಳ್ಳುವಂತಹ ಪ್ರಯತ್ನವನ್ನು BL Santosh ಮಾಡ್ತಿದ್ದಾರೆ. ಹೀಗೆ ಒಂದೇ ಏಟಿಗೆ 4 ಹಕ್ಕಿಗಳನ್ನು ಒಡೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ BL Santosh ಅಂತ. BL Santosh ಎಷ್ಟು ಪರಿಣಾಮಕಾರಿಯಾಗಿ ಲಾಬಿ ಮಾಡ್ತಾರೆ ಅನ್ನೋದ್ರ ಮೇಲೆ ಅರವಿಂದ್ ಬೆಲ್ಲದ ಅಧ್ಯಕ್ಷರಾಗ್ತಾರಾ ಇಲ್ವಾ ಅನ್ನುವಂಥದ್ದು ನಿರ್ಧಾರ ಆಗುತ್ತೆ. ಜೊತೆಗೆ BY Vijayendra ಅವರ ಭವಿಷ್ಯ ಏನಾಗುತ್ತೆ ಅನ್ನೋದು ಕೂಡ ನಿರ್ಧಾರ ಆಗುತ್ತೆ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಈ ವಿಡಿಯೋವನ್ನು ಹಂಚ್ಕೊಳ್ಳಿ. Thank you.